ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕೀ ಗಾರ್ಡ್ ಸ್ವಿಚ್ಚಿನ ಬಗ್ಗೆ ಮಾಹಿತಿ ಕೊಡ್ತೀನಿ. ಹಾಗೆ ನೋಡ್ತಾ ಇರಿ, ಸ್ವಿಚ್ನ ತೋರಿಸ್ತೀನಿ ನೋಡಿ. ಇದೇ ಕೀ ಗಾರ್ಡ್ ಸ್ವಿಚ್ಚು. ಈ ಥರ ಪ್ಲೇಟಿಗೆ ಕೂರಿಸಿದ್ದೀನಿ. ಈಗ ಇದ್ರದ್ದು ಸಿಂಗಲ್ ಪೀಸ್ ಇರೋದನ್ನು ನಾನು ತೋರಿಸ್ತೀನಿ. ಇದಕ್ಕೆ ಪ್ಲೇಟಿಗೆ ಕೂರಿಸಿರೋದು ಇದು. ಕೀ ಎಳೆದ್ರೆ ನೋಡಿ, ಈ ಥರ ಎಳೆದ್ರೆ ಇದು ಆಫ್ ಆಗುತ್ತೆ. ಇದು ಹಾಕಿದ್ರೆ ಮಾತ್ರ ಆನ್ ಆಗೋದು. ಈ ಥರ ಲಾಕ್ ಮಾಡಬೇಕು. ಇದು ಮನೆ ಎಂಟ್ರಿ ಡೋರ್ ಓಪನ್ ಮಾಡಿದ ತಕ್ಷಣ ಎಂಟ್ರಿ ಆಗೋ ಜಾಗಕ್ಕೆ ಕೂರಿಸೋಂಥದ್ದು. ಲಾಡ್ಜ್ಗೆಲ್ಲ ಹೊರಗಡೆ ಕೂರಿಸಿರ್ತಾರೆ. ಅದರದ್ದು ಸಿಂಗಲ್ ಪೀಸ್ ಸ್ವಿಚ್ ನಾನು ತೋರಿಸ್ತೀನಿ ನೋಡಿ. ಈ ಥರ ಇರುತ್ತೆ ನೋಡಿ, ಕಾಣ್ತಿದ್ಯಾ? ಓಕೆ, ಈಗ ಇದ್ರದ್ದು ಫಿಟ್ಟಿಂಗ್ ಹಾಕ್ಬಿಟ್ಟು ನಿಮಗೆ ಗೋಡೆಗೆ ಕೂರಿಸ್ಬಿಟ್ಟು ಈ ವಿಡಿಯೋನ ಇದೆಲ್ಲ ಕಂಟಿನ್ಯೂ ಮಾಡಿಕೊಡ್ತೀನಿ. ಬೇಕಾದರೂ ಕಲೆಕ್ಷನ್ ಹಾಕೋದು. ಇದು ಬ್ಯಾಕ್ ಸೈಡೆಲ್ಲ ನೋಡಿ ಯಾವ ಥರ ಇದೆ ಅನ್ನೋದು. ಕನೆಕ್ಟರ್ಗಳು ವಿತ್ ಇಂಡಿಕೇಟ್ರ್ ಇದೆ ನೋಡಿ. ಬಾಟಮಲ್ಲಿ ಇರೋದು ಇಂಡಿಕೇಟ್ರು ಕಾಣ್ತಿದೆ ಅಂದ್ಕೊಳ್ತೀನಿ ನೋಡಿ. ಪ್ಲೇಟಲ್ಲೂ ನೋಡಿ, ಈ ಭಾಗ ಇರೋದು ಇಂಡಿಕೇಟ್ರು ನೋಡಿ, ಕಲೆಕ್ಷನು. ಈಗ ನೋಡಿ, ಇದೇ ವಿಡಿಯೋನ ನಿಮಗೆ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಹಾಗೆ ಇರಿ ನೋಡಿ ಫ್ರೆಂಡ್ಸ್, ಈ ಥರ ಇದ್ರದ್ದು ಕವರು ಹಾಕು ತೋರಿಸ್ಬಿಡ್ತೀನಿ ಹಾಗೆ ನಿಮಗೆ. ನೋಡಿ, ಈ ಥರ ಕೂರಿಸಿರ್ತೀವಿ. ಇದು ಕೀ ನೋಡಿ. ಪುನಃ ಇದನ್ನ ಕಂಟಿನ್ಯೂ ಮಾಡ್ತೀನಿ, ಹಾಗೆ ನೋಡ್ತಾ ಇರಿ. ನೋಡಿ ಫ್ರೆಂಡ್ಸ್, ಫಿನಿಶಿಂಗ್ ಆದಮೇಲೆ ಈ ಥರ ಕಾಣುತ್ತೆ ನೋಡಿ. ನೋಡಿ, ಯಾರೆಲ್ಲ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಹಾಗೆ ಕಮೆಂಟ್ ಆಗಿ ಈ ವಿಡಿಯೋ ಅಷ್ಟು ಇದರಲ್ಲಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಆಲ್ ಮಾಡಿ ಇಟ್ಕೊಳ್ಳಿ. Thank you for watching. ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತೀನಿ. ಇದರ ಯೂಸ್ ಮಾಡೋದು ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಹಾಕ್ಕೊಡ್ತೀನಿ. ಈಗ ಫಿಟ್ಟಿಂಗ್ ಹಾಕಿದ್ದೀನಿ ಅಷ್ಟೇ. Okay, thank you, thank you.